ನೀಡುವೆವು. ಸಂಸ್ಕಾರ ಎಂದರೆ ಮಕ್ಕಳಲ್ಲಿ, ವ್ಯಕ್ತಿಯಲ್ಲಿ ದೇವರ ಮೇಲೆ ನಂಬಿಕೆ ಬೆಳೆಸುವುದು, ಗುರು ಹಿರಿಯರಲ್ಲಿ ಪೂಜ್ಯ ಭಾವನೆ ಬೆಳೆಸುವುದು, ಸಮಯ ಸಮಯ ಪರಿಪಾಲನೆ ಮಾಡುವುದು. ಸಮಯ ಪರಿಪಾಲನೆ ಅಂದರೆ ಭಕ್ ಭಗವಂತನಲ್ಲಿ ಯಾವಾಗಲೂ ಭಗವಂತನನ್ನು ನೆನೆಸಿಕೊಳ್ಳುವುದು. ವಿನಯ ವಿಧೇಯತೆಗಳಿಂದ, ನಮ್ರತೆಯಿಂದ ಒಳ್ಳೆಯ ಸಿಹಿಯಾದ ಮಾತುಗಳನ್ನು ಆಡುವುದು. ನೆರೆಮನೆಯವರಲ್ಲಿ ಹಾಗೂ ಮನೆ ಮನೆಯವರಲ್ಲಿ ಹೊಂದಿಕೊಳ್ಳುವ ಸ್ವಭಾವ ಬೆಳೆಸಿಕೊಳ್ಳುವುದು. ಪ್ರತಿಯೊಬ್ಬರೂ ಸಹ ಮತ್ತೊಬ್ಬರ ತಪ್ಪುಗಳನ್ನು ಕ್ಷಮಿಸುವ ಕ್ಷಮಿಸುವ ಗುಣವನ್ನು ಬೆಳೆಸಿಕೊಳ್ಳಬೇಕು. ದೇವರಲ್ಲಿ ಭಕ್ತಿ ಶ್ರದ್ಧೆ ದೇವರಲ್ಲಿ ಭಕ್ತಿ, ಶ್ರದ್ಧೆ, ಶರಣಾಗತಿ ಬೆಳೆಸಿಕೊಳ್ಳಬೇಕು. ಕಾಮಕ್ರೋಧಗಳೆಂಬ ಅರಿಷಡ್ವರ್ಗಗಳನ್ನು ಬಿಡುವುದು. ಸಮಯವನ್ನು ವ್ಯರ್ಥ ಮಾಡದೆ ಹರಿನಾಮ ಸ್ಮರಣೆಯಲ್ಲಿ ಕಳೆಯುವುದು ಕಳೆಯುವುದನ್ನು ರೂಢಿ ಮಾಡಿಕೊಳ್ಳುವುದು. ಒಬ್ಬ ವ್ಯಕ್ತಿ ಅಥವಾ ಮಗು ಆಚ ಆಚರಣೆ ಮಾಡಿದರೆ ಅವರನ್ನು ಸಂಸ್ಕಾರ ಉಳ್ಳವರು ಎಂದು ಕರೆಯಬಹುದು. ಸಂಸ್ಕಾರ ಎಂದರೆ ಸು ಎಂದರೆ ಒಳ್ಳೆಯ ಸಂಸ್ಕಾರ ಉಳ್ಳವರು ಎಂದರ್ಥ. ಒಬ್ಬ ವ್ಯಕ್ತಿಯನ್ನು ಒಳ್ಳೆಯ ನಡತೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತುಗಳು, ಒಳಿತನ್ನು ಬಯಸುವುದು, ಈ ರೀತಿಯಿಂದ ಒಂದು ಜೀವ ಈ ಈ ರೀತಿಯಿಂದ ಒಂದು ಜೀವನ ಶೈಲಿಯನ್ನು ನಡೆಸುವವರನ್ನು ನಾವು ಸಂಸ್ಕಾರವಂತರೆಂದು ಹೇಳುತ್ತೇವೆ. ಸಂಸ್ ಈ ಸಂಸ್ಕಾರ ಇರುವುದರಿಂದಲೇ ನಮಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ. ಎಲ್ಲರೂ ಒಳ್ಳೆಯ ಸಂಸ್ಕಾರಗಳನ್ನು ಬೆಳೆಸಿ ಬೆಳೆಸಿಕೊಂಡು ಹೋಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಷ್ಟು ಹೇಳಲು.